ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಖುಷಿ ಇದೆ. ಆ್ಯಂಡ್ 24 ತಾರೀಕು ಬರ್ತಾ ಇದ್ವಿ. ಈ ವರ್ಷ ನನಗೆ ತುಂಬ ಲಕ್ಕಿ ಅನಿಸ್ತದೆ, ಯಾಕಂದರೆ ಇದು ನನ್ನ ಮೂರನೇ ರಿಲೀಸ್ ಈ ವರ್ಷ. ಮೊದಲನೇ ಸಿನಿಮಾ ಮಾದೇವ 50 ದಿನ ಥಿಯೇಟ್ರಲ್ಲಿ ಹೋಗಿದೆ. ಎರಡನೇ ಸಿನಿಮಾ ಎಡಗೈ ಅಪಘಾತಕ್ಕೆ ಕಾರಣ 20 ದಿನ ಆಗಿದೆ. ಆ ಎರಡೂ ಸೇರಿ ಇನ್ನೊಂದು 25 ದಿನ ಆ್ಯಡ್ ಮಾಡಿ 100 ದಿನ ಈ ಸಿನಿಮಾ ಥಿಯೇಟ್ರಲ್ಲಿ ಹೋಗ್ಬೇಕಂತ ನಾನು ಕೇಳ್ಕೊತಾ ಇದ್ವಿ. ಸೊ ಅವಕಾಶ ಕೊಟ್ಟರು ರಾಮ್ ಸರ್ಗೆ, ನಮ್ಮ ನಿರ್ಮಾಪಕರಿಗೆ ಆ್ಯಂಡ್ ಡೈರೆಕ್ಟರ್ ಚಂದ್ರಮೌಳಿ ಸರ್ಗೆ ತುಂಬ ತುಂಬ thanks. Thank you so much.
That's so sweet. Thank you, thank you Pradyothan sir. Mass Madhav sir, ಈಗಷ್ಟೇ ಫೈಟ್ ಮುಗಿಸಿ ಜಾಗಿಂಗ್ ಮಾಡಿ ಬಂದಿರೋ ಥರ ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ. ಎಸ್ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ದಿಲ್ಮಾರ್ನಲ್ಲಿ? ಆ್ಯಕ್ಷನ್ ಸೀಕ್ವೆನ್ಸ್ ಹೇಗೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡಬಹುದು ಅಂತ?
ಎಲ್ಲರೂ ಇಲ್ಲಿ ಬಂದಿರೋಂಥ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ವಂದನೆ ಸಲ್ಲಿಸ್ತಾ ಇದ್ದೀನಿ. ಸಿನಿಮಾ ತುಂಬ ಅಂದರೆ ಒಂದು 4 ವರ್ಷದ ಹಿಂದೆ ಇರ್ಬೇಕು ಅನ್ಬೋದು ಸರ್, ಒಂದು 4 ಲಾಕ್ಡೌನ್ ಮುಂದೆ ಆಗಿರೋ ಸಿನಿಮಾ. ಆದರೂ ಈಗ ರಿಲೀಸ್ ಆಗೋದು ನನಗೆ ತುಂಬ ಸಂತೋಷ ಆಗ್ತೈತೆ. ತುಂಬ ಎಫರ್ಟ್ ಹಾಕಿದ್ದೀವಿ ಸಿನಿಮಾಗೆ. ನಾನಾಗಲಿ ಅಥವಾ ನಮ್ಮ ಡೈರೆಕ್ಟರ್ ಚಂದ್ರಮೌಳಿ ಸರ್ ಆಗಲಿ, ನಮ್ಮ ನಾಗರಾಜ್ ಸರ್ ಪ್ರೊಡ್ಯೂಸರ್ ಆಗಲಿ, ಎಂಟೈರ್ ಸಿನಿಮಾದಲ್ಲಿ ನಮ್ಮ ವರ್ಕರ್ಸ್ ಅಂದರೆ ನಮ್ಮ ಟೀಮ್ ಎಲ್ಲರೂ, ಕೋ ಪ್ರೊಡ್ಯೂಸರ್ ಆಗಲಿ, DOP ಆಗಲಿ, ಎಲ್ಲರೂ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಈ ಸಿನಿಮಾ ಈಗ ರಿಲೀಸ್ ಆಗ್ತೈತೆ ಅಂದರೆ ನಮ್ಮ ಪ್ರೆಸ್ನವರಾಗಲಿ, ನಮ್ಮ ಕನ್ನಡ ಜನತೆ ಆಗಲಿ ಈ ಸಿನಿಮಾನ ಆಶೀರ್ವಾದ ಮಾಡಿ. ತುಂಬ thanks. ತುಂಬ ತುಂಬ ಎಫರ್ಟ್ ಹಾಕಿದ್ದೀವಿ. ತುಂಬ thank you sir Chandramouli sir. ತುಂಬಾ ನನ್ನ ಬಗ್ಗೆ ಲಾಸ್ಟ್ ಟೈಮ್ ನಾನು ಬರೋಕ್ಕಾಗಲಿಲ್ಲ, ತುಂಬಾ ಹೇಳಿದ್ರು. ಬಟ್ ನಾನು ಈಗ ಟೀಸರ್ ನೋಡಿದಾಗ ನಾವು 3 ವರ್ಷಕ್ಕೆ ಏನು ಹಿಂದೆ ಮಾಡಿದ್ದೀವೋ ಅದು ಈಗಿನ ಜನ್ರೇಷನಲ್ಲಿ ಇದೆ ಅಂತ ನಾನು ಅನ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. Thank you very much.
Aditi madam ಅವರ ಅಣ್ಣನ ಪಾತ್ರ ಮಾಡಿದ್ದೀನಿ ಇದರಲ್ಲಿ. ಆ್ಯಂಡ್ ಚಂದ್ರಮೌಳಿ ಸರ್, ನಾನು KGF ಅಲ್ಲಿ ವರ್ಕ್ ಮಾಡಿದ್ದು. ಬಟ್ ಆ ಸಿನಿಮಾದಲ್ಲಿ ದಿಲಾವರ್ ಅಂತ ಒಂದು ಕ್ಯಾರೆಕ್ಟ್ರು ನೋಡಿ ಈ ಸಿನಿಮಾದಲ್ಲಿ ನನಗೆ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ, ಒಳ್ಳೆ ಕ್ಯಾರೆಕ್ಟ್ರು. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ನಾಗರಾಜ್ ಸರ್ಗೆ ಒಳ್ಳೇದಾಗಲಿ. Thank you, thank you so much. ಆಮೇಲೆ ನಮ್ಮ ಈ ಸಿನಿಮಾಗೆ ಮತ್ತೆ ರಿಲೀಸ್ ಮಾಡಿದ್ದು ಅಪ್ಪು ಸರ್, ಅದಾದಮೇಲೆ ಮತ್ತೆ ಶಿವಣ್ಣ ಬಂದಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಈ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ, ಒಳ್ಳೇದಾಗಲಿ. Thank you.
Thank you so much. Yes Narendra ಅವರೇ, ನಿಮ್ಮ ಪಾತ್ರದ ಬಗ್ಗೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಮೀಡಿಯಾದವ್ರಿಗೆ ನಮಸ್ಕಾರ. ನನಗೆ ಚಂದ್ರಮೌಳಿ ಅವರು KGF 2 audition ಟೈಮಲ್ಲಿ ಪರಿಚಯ ಆಗಿದ್ದರು. ಅದಾದಮೇಲೆ ಒಂದು 7-8 ಮಂತ್ಸ್ ಆಫ್ಟರ್ that ಅವರು ಡೈರೆಕ್ಷನ್ ಟೀಮಿಂದ ನನಗೆ ಕಾಲ್ ಬಂತು, ಸರ್ ನಿಮ್ಮ ಹತ್ರ ಮಾತಾಡಬೇಕು, ಒಂದು ನಿಮ್ಗೊಂದು ಒಳ್ಳೆಯ ರೋಲ್ ಇದೆ ಅಂತೇಳಿ. ಆದಮೇಲೆ ನನಗೆ ಇದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಚಂದ್ರಮೌಳಿ ಸರ್ ಅವ್ರಿಗೆ ನಮಸ್ಕಾರ, ಧನ್ಯವಾದಗಳು. ಆ್ಯಂಡ್ ಪ್ರೊಡ್ಯೂಸರ್ ನಾಗರಾಜ್ ಸರ್ ಮತ್ತು ಕೋ ಪ್ರೊಡ್ಯೂಸರ್ ಮಹೇಶ್ ಅವ್ರಿಗೆ ತುಂಬ ಧನ್ಯವಾದಗಳು. ಹಂಗಾಗಿ ಡೈರೆಕ್ಷನ್ ಟೀಮಲ್ಲಿ ಪ್ರತಿಯೊಬ್ಬರು ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಹೆಲ್ಪ್ ಮಾಡಿದ್ದಾರೆ. And totally all the technicians, I'm really thankful. And ಈ ಮೂವಿ ಗ್ರ್ಯಾಂಡ್ ಸಕ್ಸಸ್ ಆಗ್ಬೇಕಂತೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಿದ್ದೆ.
ಚಕ್ರವರ್ತಿ ನಮ್ಮ ಶಿವಣ್ಣವರು, ಅವರು ಬಂದು ನಮ್ಮನ್ನೆಲ್ಲ ಬೆಂತಟ್ಟಿ ನಮ್ಮ ಸಿನಿಮಾದ ಒಂದು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಸರ್, ನಿಮ್ಗೆ ತುಂಬ ಧನ್ಯವಾದಗಳು. ಮತ್ತೆ ಅದೇ ರೀತಿ ನಮ್ಮ ಇಡೀ ಚಿತ್ರತಂಡ ಇಲ್ಲಿ ಬಂದಿದೆ. ಆಲ್ರೆಡಿ ನಮ್ಮ ಡೈರೆಕ್ಟರ್ ಎಲ್ಲರ ಹೆಸರು ಹೇಳ್ಬಿಟ್ರು. ಈಗ ನಾನು ಮತ್ತೆ ಇನ್ನೊಂದ್ಸರಿ ಹೇಳೋದು ಬೇಡ, ಎಲ್ಲರೂ ಬಂದಿದ್ದೀರಾ. ದಯವಿಟ್ಟು ನಿಮ್ಮ ಈ ಕೋಆಪರೇಷನ್ಗೆ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು. ಮತ್ತೆ ಆಲ್ರೆಡಿ ನಾವು 2 ಟ್ರೈಲರ್ ಬಿಟ್ಟಿದ್ದೀವಿ. ಸೊ ಅದೆಲ್ಲ ಜನಗಳಿಗೆ ತುಂಬ ರೀಚ್ ಆಗಿದೆ. ಆ ರೀಚ್ ಆಗೋದಕ್ಕೆ ಮುಖ್ಯ ಕಾರಣ ಯಾರು ಅಂದರೆ ಮೀಡಿಯಾದವರೇ. ನೀವಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಸೊ ಮೀಡಿಯಾದವ್ರಿಗೂ ಮತ್ತೆ ಇಲ್ಲಿ ಬಂದಿರೋಂಥ ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಮತ್ತೆ ಇದೇ ತಿಂಗಳು 24ನೇ ತಾರೀಕು ಅಂದರೆ ಮುಂದಿನ ಶುಕ್ರವಾರ ನಮ್ಮ ಚಿತ್ರ ತೆರೆಗೆ ಬರ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಈ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.